ನೆಕ್ಸ್ಟ್ ಸಿನಿಮಾಗಳು ಅಂದರೆ ಗರ್ಲ್ ಫ್ರೆಂಡ್, ಇನ್ನೊಂದು the girl friend ಅಂತ ಸಿನಿಮಾ ಮಾಡ್ತಾಯಿದ್ದೀನಿ ರಶ್ಮಿಕಾ ಅವ್ರ ಜೊತೆ, ಗೀತಾ ಆರ್ಟ್ಸ್ ಪ್ರೊಡಕ್ಷನ್ನಲ್ಲಿ.
ಹಾಂ, ಓಕೆ. ಹಾಂ ಹಾಂ,
ಅದು ಇನ್ನೊಂದು ಲಾಸ್ಟ್ ಕೊನೆ ಹಂತದ ಶೂಟಿಂಗಲ್ಲಿದೆ. ಆ್ಯಂಡ್ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂತ, ಯಾವುದು The girl friend ಅಲ್ಲ, ಗೊತ್ತಿಲ್ಲ ಇನ್ನು, ಶೂಟ್ ಮುಗಿದ್ಮೇಲೆ ಡಿಸೈಡ್ ಮಾಡ್ತಾರೆ.
ಅದು ಯಾವಾಗ ರಿಲೀಸ್ಗಿದೆ ನೀವು ಹೇಳಿ? ಹ್ಞೂ
ಶೂಟೇ ಬ್ಯಾಲೆನ್ಸ್ ಇದೆ, ಕ್ಲೈಮ್ಯಾಕ್ಸ್ ಶೂಟ್ ಬ್ಯಾಲೆನ್ಸ್ ಇದೆ. ಆ್ಯಂಡ್ ನಮ್ಮ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅದು ಕೂಡ ಕ್ಲೈಮ್ಯಾಕ್ಸ್ ಶೂಟ್ ಬ್ಯಾಲೆನ್ಸ್ ಇದೆ.
ಹ್ಞೂ
ನಮ್ಮ ಇದು ಪ್ರಕಾಶ್ ಸರ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಶ್ರೀದೇವಿ ಆರ್ಟ್ಸ್ ಅಂತ. ಆ್ಯಂಡ್ ಅಭಿ ಸರ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಗರ್ಲ್ ಫ್ರೆಂಡ್ನ ಬಂದು ರಾಹುಲ್ ರವೀಂದ್ರ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಸೊ ನೆಕ್ಸ್ಟ್ ಸಿನಿಮಾಗಳಲ್ಲೇ ಬ್ಯುಸಿ ಇದ್ದೀರಿ?
ಹೌದು. ಆ್ಯಂಡ್ ದಸರಾ ಪ್ರೊಡಕ್ಷನ್ಸ್ಗೆ ಕಿಂಗ್ ಜಾಕಿ ಕ್ವೀನ್ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ.
ಹ್ಞೂ
ಆ್ಯಂಡ್ ಅದರ ಜೊತೆಗೆ ಒಂದು ಮಲಯಾಳಂ ಸಿನಿಮಾ ಮಾಡ್ತಾಯಿದ್ದೀನಿ, ಒಪೀಸ್ ಅಂತ.
ಹ್ಞೂ ಹ್ಞೂ ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ ನಿಮಗೆ?
ಸೊ ಇಷ್ಟು ಸಿನಿಮಾಗಳು ನಡೀತೆ. <clears throat> ನನಗೆ ಬರ್ತಾಯಿದ್ದಿದ್ದು ಮೊದಲು ಕನ್ನಡ ಆ್ಯಂಡ್ ಇಂಗ್ಲೀಷ್, ಸ್ವಲ್ಪ ಸ್ವಲ್ಪ ಹಿಂದಿ.
ಹ್ಞೂ ಹ್ಞೂ ಮತ್ತು ಮಲಯಾಳಂ ಎಲ್ಲ ಹೆಂಗೆ ಮ್ಯಾನೇಜ್ ಮಾಡಿ?
ಅದೇ ಹೇಳಿದ್ನಲ್ಲ, ಅನಿವಾರ್ಯತೆ ಇದ್ದಾಗ ಕಲಿತೆ ಕಲಿತೀವಿ.
ಹಾಂ
ತೆಲುಗು ಕಲ್ತಿದ್ದು ಹಾಗೆ, ನಾನು ಮೊದಲಿಂದನೂ ತೆಲುಗು ಏನು ಬಂದು ನಾನು ಇಂಡಸ್ಟ್ರಿಗೆ ಹೋಗಿದ್ದಲ್ಲ, ಸಿನಿಮಾ ಬಂದಮೇಲೆ ನಾನು ತೆಲುಗು ಕಲಿಯೋದಕ್ಕೆ ಶುರು ಮಾಡಿದ್ದು. ಸೊ ಅನಿವಾರ್ಯತೆ ಇತ್ತು, ಕಲಿತೆ. ಈಗ ಮಲಯಾಳಂ ಅನಿವಾರ್ಯತೆ ಇದೆ, ಕೆಲಸದ ಅನಿವಾರ್ಯತೆ ಇದೆ.
ಹ್ಞೂ
ಸೊ ಹಾಗಾಗಿ ಮಲಯಾಳಮು ಕಲಿತಾ ಇದ್ದೀನಿ.
ಹ್ಞೂ ಇದು ಫಸ್ಟ್ ಮೂವಿ ಮಲಯಾಳಂ?
ಸೊ ಅನಿವಾರ್ಯತೆ ಇದ್ದಾಗ, ಹೌದು, ಫಸ್ಟ್ ಸಿನಿಮಾ. ಸೊ ಅನಿವಾರ್ಯತೆ ಇದ್ದಾಗ ಕಲೀಲೇಬೇಕಾಗುತ್ತೆ.
ಹ್ಞೂ ಹೇಗೆ ಮ್ಯಾನೇಜ್ ಮಾಡ್ತೀರಿ? ಅಲ್ಲಿ ಹೋಗಿ ಮಾತಾಡುವಾಗ ಅವ್ರಿಗೆ ಇಂಗ್ಲೀಷಲ್ಲೇ ಮಾತಾಡ್ತೀರಿ?
ಹಾಂ, ಹೋಗಿ ಇಂಗ್ಲೀಷಲ್ಲಿ ಮಾತಾಡ್ತೀನಿ. ಆಮೇಲೆ ನಿಧಾನಕ್ಕೆ ಪದಗಳನ್ನ, ಅವ್ರ ಪದಗಳನ್ನ ನಾನು ಕಿವಿ ಮೇಲೆ ಹಾಕ್ಕೊಂಡು, ಈಗ ಸದ್ಯಕ್ಕಂತೂ ಮಲಯಾಳಂ ಬರೋದಿಲ್ಲ.
ಹ್ಞೂ
ಯಾವ ಲೈನ್ ಕೊಟ್ಟಿದ್ದಾರೆ ಆ ಲೈನ್ನ ಮೆಮೊರೈಸ್ ಮಾಡೋದಕ್ಕೆ ಮಾತ್ರ ಟ್ರೈ ಮಾಡ್ತಾಯಿದ್ದೀನಿ, ಕಾನ್ವರ್ಸ್ ಮಾಡೋದಕ್ಕೆ ಬರೋದಿಲ್ಲ.
ಹಾಂ ಹಾಂ
ಬಟ್ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಜನರಲಿ ನಾವು ಏನಾದ್ರು ತಲುಪಿಸ್ಬೇಕು ಅವ್ರಿಗೆ, ಅಥವಾ ಅವರಿಂದ ನನಗೇನಾದರೂ ಬರಬೇಕು ಅಂತಂದರೆ ಆ ಲ್ಯಾಂಗ್ವೇಜಲ್ಲಿ ನಾವು ಕೋಆರ್ಡಿನೇಟ್ ಮಾಡ್ಕೋತೀವಿ. ಆಗ್ತಾಯಿದೆ, ಹೋಗ್ತಾ ಇದೆ, ಪರವಾಗಿಲ್ಲ, ನೋ ಪ್ರಾಬ್ಲಮ್, ನಡೀತಾ ಇದೆ ಒಂದಿಷ್ಟು.
ಹ್ಞೂ.